ನಿಮಗೆ ಈಗ ಕಾಣ್ತಾ ಇರುವಂಥದ್ದು ಮಂಗಳೂರು ಮಹಾನಗರ ಪಾಲಿಕೆಯ ಆವರಣದಲ್ಲಿ ತಂದು ಇಟ್ಟಿರುವಂಥ ಇಪ್ಪತ್ನಾ ಮೂರು ಚಿಕ್ಕ ಚಿಕ್ಕ ಒಂದು ರಿಕ್ಷಾ ವಾಹನದಂಥದ್ದು. ಅದರಲ್ಲಿ ಆರು ಪ್ಲಾಸ್ಟಿಕ್ಕಿನ ಡಸ್ಟ್ಬಿನ್ಗಳಿದೆ. ಹಸಿ ಕಸ ಮತ್ತು ಒಣ ಕಸ ಹೇಳಿ ಮೂರು ಹಸಿರು ಬಣ್ಣದ್ದು, ಮೂರು ನೀಲಿ ಬಣ್ಣದ್ದು. ಇದು ನಮ್ಮ ಮಂಗಳೂರಿನ ಆಡು ಭಾಷೆಯಲ್ಲಿ ಹೇಳ್ತಾರೆ, ಕುದುರೆ ದುಂಬು ಕುಡು. ಇದು ಯಾಕೆ ಹೇಳ್ತಾ ಇದ್ದೇನೆ ಹೇಳಿದರೆ, ಈ ವಾಹನಗಳಿಗೆ ಡ್ರೈವರುಗಳನ್ನೇ ನೇಮಿಸದೆ ಕೇವಲ ಕಮಿಷನ್ ಆಸೆಗಾಗಿ ಈ ವಾಹನಗಳನ್ನು ಖರೀದಿಸಿ ಮಂಗಳೂರು ಮಹಾನಗರ ಪಾಲಿಕೆಯ ಹಿಂದುಗಡೆಯ ಆವರಣದಲ್ಲಿ ಮಳೆಗೆ ಇದನ್ನು ನಿಲ್ಲಿಸಲಾಗಿದೆ. ಇದು ಇನ್ನು ಯಾವಾಗ ಹೊರಡೋದು? ಅಷ್ಟರವರೆಗೆ ಇದಕ್ಕೆ ತುಕ್ಕು ಹಿಡಿದು ಹೋಗ್ತದೆ. ನಂತರ ಇದರ ಗ್ಯಾರಂಟಿಯು ಮುಗೀತದೆ. ಈಗಾಗಲೇ ಬ್ಯಾಟ್ರಿ ಡೌನ್ ಆಗಿ ಎರಡು ಮೂರು ಸಲ ಇದನ್ನು ಚಾರ್ಜ್ ಮಾಡಲಾಗಿದೆ. ಯಾಕೆ ಈ ರೀತಿ ಮಂಗಳೂರು ಮಹಾನಗರ ಪಾಲಿಕೆಯ ಆಡಳಿತ ತೆರಿಗೆ ಹಣವನ್ನು ಪೋಲು ಮಾಡುತ್ತದೆ ಹೇಳುವಂಥದ್ದು ಯಾರ ಗಮನಕ್ಕೂ ಬರುವುದಿಲ್ಲ. ಈ ಬಗ್ಗೆ ಮಾತಾಡಬೇಕಾದಂಥ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಆಗಲಿ, ಕಾರ್ಪೊರೇಟರ್ಗಾಗಲಿ, ನಮ್ಮ ಇಲ್ಲಿಗೆ ಸಂಬಂಧಪಟ್ಟ ಎರಡು ಶಾಸಕರಾಗಿ ಮಾತಾಡೋದಿಲ್ಲ ಯಾಕೆ ಹೇಳುವಂಥದ್ದು ಯಕ್ಷ ಪ್ರಶ್ನೆ.